ಸ್ನೇಹಿತರೆ, ಇವತ್ತು ಬೆಳಗ್ಗೆ ದಿನಪತ್ರಿಕೆಗಳಲ್ಲಿ ಅಥವಾ ಮೊಬೈಲಲ್ಲಿ ಮೊದಲ ವಾರ್ತೆ ನೋಡಿದ ತಕ್ಷಣ ಒಂದು ಕಡೆ ಒಂದು ಸಮಾಧಾನ ಆಗುತ್ತೆ, ಮತ್ತೊಂದು ಕಡೆ ಉದ್ವೇಗ ಆಗುತ್ತೆ, ಆತಂಕ ಉಂಟಾಗುತ್ತೆ. ನಿಜ, ನಮ್ಮ ದೇಶದ ನಾಗರಿಕರನ್ನು, ಅದರೊಳಗಾಗಿ ಪುರುಷರನ್ನೇ ಆಯ್ಕೆ ಮಾಡಿಕೊಂಡು ಅವರ ಸತಿಯ ಸಮ್ಮುಖದಲ್ಲಿ, ಮಕ್ಕಳ ಸಮ್ಮುಖದಲ್ಲಿ ಮಾರಣ ಹೋಮ ಮಾಡಿದ್ದು ತುಂಬ ಅಕ್ಷಮ ಅಪರಾಧ. ಅದರೊಳಗಾಗಿ ಧರ್ಮವನ್ನು ಮನಸ್ಸಲ್ಲಿಟ್ಕೊಂಡು, ನಮ್ಮ ದೇಶವನ್ನು ಮನಸ್ಸಲ್ಲಿಟ್ಕೊಂಡು ಮಾಡಿರ್ತಕ್ಕಂಥ ಈ ಅಪರಾಧವನ್ನು ಯಾರೂ ಮನ್ನಿಸ್ತಕ್ಕಂಥ ಕೆಲಸ ಅಲ್ಲ. ಅದಕ್ಕೆ ಸರಿಯಾದ ಪ್ರತ್ಯುತ್ತರವನ್ನು ನಮ್ಮ ಭಾರತ ದೇಶ ಮತ್ತು ನಮ್ಮ ಭಾರತದ ಸೈನಿಕರು ನೀಡಿದರೆ ಅಂತಕ್ಕಂಥ ಸಮಾಧಾನ ಒಮ್ಮೆ ಮನಸ್ಸಿಗೆ ಬರುತ್ತೆ. ಮತ್ತು ಈ ವಾರ್ತೆಯನ್ನು ವಿವಿಧ ಚಾನಲ್ಗಳಲ್ಲಿ ನೋಡಿದಾಗ ಸ್ವಲ್ಪ ಸಿಟ್ಟು ಬರುತ್ತೆ. ಏನು ಬೆನ್ನು ಮುರಿದ್ರು, ಏನು ತಾಕತ್ತಿದೆ ತೋರಿಸಿದ್ರು, ಇದು ಒಂದು ಯುದ್ಧೋನ್ಮಾದವನ್ನು ಉಂಟು ಮಾಡ್ತಾ ಇದೆಯಾ ಸಮಾಜದಲ್ಲಿ, ಸಾಮೂಹಿಕ ಸನ್ನಿಗೆ ಕಾರಣ ಆಗತ್ತಾ ಅಂತಕ್ಕಂಥ ಒಂದು ಆಲೋಚನೆ ಬಂತು. ಈ ಸಂದರ್ಭದಲ್ಲಿ ನನ್ನ ಸತಿ ಆಶಾ ಅವ್ರ ಜೊತೆಗೆ ಬೆಳಗಿನ ಕಾಫಿ ತಗೊಳ್ಳುವಂಥ ಸಮಯದಲ್ಲಿ ಇವತ್ತು ಆಗಿರ್ತಕ್ಕಂಥ ಒಂದು ವರದಿಯನ್ನು ಚರ್ಚೆ ಮಾಡಿದ್ವಿ. ಹೀಗೆ ಸುಮಾರು ಒಂದು 100 ಜನ ಭಯೋತ್ಪಾದಕರನ್ನು ನಮ್ಮ ಭಾರತ ದೇಶ ಹೊಡೆದಾಕಿದೆ, ಅದು ಪ್ರತೀಕಾರ ತಗೊಂಡಿದೆ. 26 ಜನ ನಮ್ಮ ಭಾರತೀಯ ನಾಗರಿಕರನ್ನು ಕೊಲೆ ಮಾಡಿದಂಥ ಹಿನ್ನೆಲೆಯಲ್ಲಿ ಅಂತ ಹೇಳಿದ ತಕ್ಷಣ ಆಕೆ ಒಂದು ಪ್ರಶ್ನೆ ಕೇಳಿದ್ಲು, ಅವರ ಹೆಂಡತಿ ಮಕ್ಕಳ ಗತಿ ಏನು, ಅವರ ವಯಸ್ಸಾದ ತಂದೆ ತಾಯಿ ಇದ್ದರೆ ಅವ್ರ ಗತಿ ಏನು ಅಂತ ಒಂದು ಪ್ರಶ್ನೆ ಕೇಳಿದ್ಲು. ನಿಜ, ನಮ್ಮ ಹೆಣ್ಣು ಮಕ್ಕಳನ್ನು ಬಿಟ್ಟು ಅಥವಾ ಅವ್ರನ್ನೂ ಹೊಡೆದಾಕಿದ್ರು ನಮಗೂ ಅಷ್ಟೇ ದ್ವೇಷ ಬಂದಿರೋದು. ಆದರೆ ಅವರ ಸಮ್ಮುಖದಲ್ಲಿ ಅವರ ಏನು ಗಂಡ ಇದ್ದಾನೆ, ಕೂಡು ಸಂಸಾರ ಇದೆ ಅನ್ನೋ ಒಂದು ಗುರುತು ಏನಿದೆ, ಕುಂಕುಮವನ್ನು ಹಚ್ಕೊಳ್ತಕ್ಕಂಥ, ತಿಲಕವನ್ನು ಹಚ್ಕೊಳ್ತಕ್ಕಂಥ ಒಂದು ಸಂಪ್ರದಾಯ ಏನಿದೆ, ಅದನ್ನು ಅಳಸೆ ಹಾಕಿ ಬೇಕೇ ಅಂತಲೇ ಅವಮಾನ ಮಾಡ್ತಕ್ಕಂಥ ಕ್ರಿಯೆ ಇದೆಯಲ್ಲ, ಅದಕ್ಕೆ ಸೂಕ್ತವಾದ ಪರಿಹಾರ ಅಂದರೆ ಪ್ರತಿದ್ವೇಷವನ್ನು ತಗೊಂಡಿದ್ದು ಸರಿಯೇ, ಅದು ಆಪರೇಷನ್ ಸಿಂಧೂರ ಕರೆಕ್ಟೇ. ಆದರೆ ಎರಡರಲ್ಲೂ ಇಲ್ಲಿ ಸಮಾನವಾಗಿ ಕಾಣುವಂಥದ್ದು ಅವರ ಕುಟುಂಬದ ಗತಿ ಏನು, ಅವ್ರು ಮತ್ತೊಮ್ಮೆ ಆ ಜೀವ ವಾಪಸ್ ಬರುತ್ತಾ, ಅವರ ಮಕ್ಕಳು ಜೀವನ ಪರ್ಯಂತ ಎಂತಹ ಆಘಾತಕ್ಕೆ ಒಳಗಾಗಿ ಅವರ ಮಾನಸಿಕ ಬೆಳವಣಿಗೆಯನ್ನು ಕುಂಠಿತಗೊಳ್ಳುತ್ತೆ, ಅವರ ಭವಿಷ್ಯ ಹೇಗಾಗಬಹುದು, ನಾವೇನೇ ಪರಿಹಾರವನ್ನು ಕೊಡ್ಬೋದು, ಏನೇ ಸಮಾಧಾನ ಮಾಡ್ಬೋದು, ಆ ಕುಟುಂಬದ ಗತಿ ಏನು, ಮತ್ತು ಒಂದು ಆ ಉಗ್ರವಾದಿಗಳಿದ್ದಾರಲ್ಲ, ಅವರು ಹೆಣ್ಮಕ್ಕಳ ಹೊಟ್ಟೆಯಲ್ಲಿ ಜನಿಸ್ಲಿಲ್ವಾ? ತಾಯಿಯ ಹಾಲನ್ನು ಕುಡಿದು ಬೆಳೀಲಿಲ್ವಾ? ತಾಯಿಯ ಆರೈಕೆಯನ್ನು ಪಡೀಲಿಲ್ವಾ? ಅವರು ಮದುವೆ ಆಗಿಲ್ವಾ? ಮದುವೆ ಆಗಿದ್ದರೆ ಮಕ್ಕಳಾಗಿಲ್ವಾ? ಆ ಮಕ್ಕಳ ಪ್ರೀತಿ ಸಿಕ್ಕಿಲ್ವಾ? ಆ ತಾಯಿಯ ಮಕ್ಕಳ ಹೆಂಡತಿಯ ಪ್ರೀತಿ ವಿಶ್ವಾಸವನ್ನು ತೊರೆದು ಯಾವುದೋ ಒಂದು ಉನ್ಮಾದಕ್ಕೆ ಒಳಗಾಗಿ ತನ್ನ ಜೀವವನ್ನು ಒತ್ತೆ ಇಡ್ತಕ್ಕಂಥದ್ದು, ಮತ್ತೊಬ್ಬರ ಜೀವವನ್ನು ತಗೊಳ್ತಕ್ಕಂಥದ್ದಕ್ಕೆ ಪರಿಹಾರ ಏನು ಅಂತ ನನ್ನ ಸತಿ ಆಶಾ ಕೇಳಿದಾಗ ನಿಜವಾಗ್ಲೂ ಇದು ಸರಿಯಾದ ಪ್ರಶ್ನೆ. ಇದಕ್ಕೆ ಉತ್ತರ ಯಾರು ಕೊಡಬೇಕು? ನಮ್ಮ ಇತಿಹಾಸವನ್ನು ನೋಡಿದ್ರೆ ಮಾನವನ ಇತಿಹಾಸದಲ್ಲಿ ಆಕ್ರಮಣ ಮಾಡ್ತಕ್ಕಂಥದ್ದೇ ನಡೆದಿದೆ. ಪಾಳ್ಯಗಾರರಲ್ಲಿರ್ಬೋದು, ಸಾಮಂತರಾಜರಲ್ಲಿರ್ಬೋದು, ಅಥವಾ ಚಕ್ರವರ್ತಿಗಳಲ್ಲಿರ್ಬೋದು, ಅಥವಾ ಭಾರತದ ಆಕ್ರಮಣ ಮಾಡ್ತಕ್ಕಂಥ ವಿವಿಧ ದೇಶದ ಜನರು ಬಂದು ಇಲ್ಲಿ ಆಕ್ರಮಣ ಮಾಡಿದ್ದು ಮತ್ತು ನಮ್ಮನ್ನು ಅಡಿಯಾಳನ್ನಾಗಿ ಇಟ್ಕೊಂಡಿದ್ದು, ದಾಸ್ಯದಲ್ಲಿ ಇಟ್ಟಿದ್ದು, ನಮ್ಮ ಜನರನ್ನು ಒತ್ತೆಯಾಳಾಗಿ ತಗೊಂಡೋಗಿದ್ದು, ನಮ್ಮ ಸಂಪನ್ಮೂಲಗಳನ್ನು ಲೂಟಿ ಮಾಡಿದ್ದು, ಅವರ ಜಾತಿ ಮತ್ತು ಧರ್ಮವನ್ನು ನಮ್ಮ ಮೇಲೆ ಹೇರಿದ್ದು, ಮತ್ತು ನಮ್ಮ ಜಾತಿ ಇರ್ಬೋದು, ನಮ್ಮ ಧರ್ಮ ಇರ್ಬೋದು, ನಮ್ಮ ಸಂಸ್ಕೃತಿ ಇರ್ಬೋದು, ನಮ್ಮ ವಿಜ್ಞಾನ ಇರ್ಬೋದು, ನಮ್ಮ ತಂತ್ರಜ್ಞಾನ ಇರ್ಬೋದು, ಕರಕೌಶಲಗಳನ್ನೆಲ್ಲ ನಾಶ ಮಾಡಿ ನಮ್ಮ ದೇಶದ ಸಂಪನ್ಮೂಲಗಳನ್ನು ಲೂಟಿ ಮಾಡಿದ್ದು, ಮತ್ತು ನಮ್ಮ ಅತ್ಯಂತ ವಿಶ್ವಕ್ಕೆ ಪ್ರಸಿದ್ಧವಾದಂಥ ವಿಶ್ವವಿದ್ಯಾಲಯಗಳನ್ನು ತಕ್ಷಶಿಲಾ, ನಳಂದ ಇಂಥ ವಿಶ್ವವಿದ್ಯಾಲಯಗಳನ್ನು ನುಚ್ಚು ನೂರು ಮಾಡಿದ್ದು, ಅಲ್ಲಿ ಗ್ರಂಥಾಲಯವನ್ನು ಸುಟ್ಟು ಹಾಕಿದ್ದು, ನಮ್ಮ ಜ್ಞಾನವನ್ನು ಸುಟ್ಟು ಹಾಕಿ ಪರದೇಶಗಳಿಗೆ ಬೇರೆ ಭಾಷೆಗಳ ಮುಖಾಂತರ ಹೋಗಿ ಅದು ಮತ್ತೊಮ್ಮೆ ಬೇರೆ ರೀತಿಯಲ್ಲಿ ಬರ್ತಾ ಇರೋದು, ಇವೆಲ್ಲವನ್ನು ನಾವು ನೋಡಿದ್ರೆ ನಿಜವಾಗ್ಲೂ ಮನುಷ್ಯ ಎಂಥವನು? ಪ್ರಾಣಿಗಳಲ್ಲಿ ಎಲ್ಲೋ ಒಂದು ಕಡೆ ದಯೆ, ಪ್ರೀತಿ ಇರುತ್ತೆ. ಒಂದು ಆಹಾರವನ್ನು ತಿಂದಂಥ ಹುಲಿ ಸಂಪೂರ್ಣವಾಗಿ ಹೊಟ್ಟೆ ತುಂಬಿದರೆ ಅದರ ಕಣ್ಣು ಮುಂದೆ ಮತ್ತೊಂದು ಜಿಂಕೆ ಬಂದರೂ ಅದನ್ನು ತಿನ್ನೋದಿಲ್ಲ. ಒಂದು ಮರಿ ಆದರೆ ಅದನ್ನು ಬೇಕಾದರೆ ಮರಿಯಂತೆ ಪಾಲನೆ ಮಾಡ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಮನುಷ್ಯ ಯಾಕೆ ಇಷ್ಟು ವ್ಯಾಘ್ರ ಆದ? ಇಂತಹ ಯುದ್ಧಗಳ ಪರಿಣಾಮ ಮುಖ್ಯವಾಗಿ ಯಾರ ಮೇಲಾಗತ್ತೆ? ಇತಿಹಾಸವನ್ನು ನೋಡಿದ್ರೆ ಬಹುತೇಕ ಕೆಳವರ್ಗದ ಜನ, ಬಡ ಕುಟುಂಬಗಳು, ಕೆಳಮಧ್ಯಮ ವರ್ಗದವರು ಅಥವಾ ಮಧ್ಯಮ ವರ್ಗದವರಿಗೆ ಭಾರೀ ಪೆಟ್ಟಾಗತ್ತೆ. ಯಾಕೆಂದರೆ ಪೆಟ್ರೋಲ್ ಡೀಸೆಲ್ ಒಮ್ಮೆ ತುಟ್ಟಿ ಆದ ತಕ್ಷಣ ಜೀವನದ ಎಲ್ಲ ಅತ್ಯಂತ ಅಗತ್ಯ ಇರತಕ್ಕಂಥ ವಸ್ತುಗಳೆಲ್ಲ ತುಟ್ಟಿ ಆಗ್ತಾ ಹೋಗ್ತವೆ. ಮತ್ತು ಇದೇ ಸಂದರ್ಭದಲ್ಲಿ ಅಗತ್ಯವಾದ ವಸ್ತುಗಳನ್ನು ಸ್ಟಾಕ್ ಮಾಡ್ತಕ್ಕಂಥದ್ದು, ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಕ್ಕಂಥದ್ದು ಮತ್ತು ದ್ವೇಷವನ್ನು, ಪ್ರತಿದ್ವೇಷವನ್ನು, ಪ್ರತೀಕಾರವನ್ನು ತಗೊಳ್ತಕ್ಕಂಥದ್ದು ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ನಡೀತಾ ಇರೋದನ್ನು ನಾವು ನೋಡಿದ್ದೇವೆ.
ಹಾಗಂತ ನಮ್ಮ ರಾಷ್ಟ್ರ ಕೈ ಕಟ್ಟಿಕೊಳ್ತಕ್ಕಂಥ ಅಗತ್ಯ ಇಲ್ಲ. ನಾನು ಇಡೀ ಮನುಷ್ಯ ಕುಲಕ್ಕೆ ಈ ಪ್ರಶ್ನೆಯನ್ನು ಹಾಕ್ಕೊಂಡಾಗ ನಿಜವಾಗ್ಲೂ ಮನುಷ್ಯನಲ್ಲಿ ಈ ಸಹನೆಯಿಂದ, ಪ್ರೀತಿಯಿಂದ ಒಟ್ಟಿಗೆ ಬದುಕತಕ್ಕಂಥ ಗುಣ ಇಲ್ವಾ? ಜಾತಿ ಧರ್ಮಗಳು ಹೇಗೆ ಪ್ರಾರಂಭ ಆದವು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ವೈಜ್ಞಾನಿಕ ತಿಳುವಳಿಕೆ ಇಲ್ವಾ? ಮನುಷ್ಯ ಈ ಭೂಮಿಯ ಮೇಲೆ ಬಂದು ಕೇವಲ 2 ಲಕ್ಷ ವರ್ಷಗಳಾಗಿದೆ. ಮನುಷ್ಯ ಒಮ್ಮೆ ಹುಟ್ಟಿ ಆಫ್ರಿಕಾದ ಯಾವುದೋ ಒಂದು ಭಾಗದಲ್ಲಿ ಹುಟ್ಟಿ ಅನಂತರ ಆಹಾರವನ್ನು ಅರಸ್ಕೊಂಡು ಬೇರೆ ಬೇರೆ ದೇಶಗಳಿಗೆ ಹೋಗಿ, ಬೇರೆ ಬೇರೆ ರಾಷ್ಟ್ರಗಳಿಗೆ ಹೋಗಿ, ರಾಷ್ಟ್ರಗಳೇ ಇರಲಿಲ್ಲ, ಭೂಮಿಯ ಭಾಗಗಳಿಗೆ ಹೋಗಿ ಅಲ್ಲಿ ನಿರಂತರವಾಗಿ ನಿಧಾನವಾದ ಬದಲಾವಣೆಗೆ ಒಳಗಾಗಿ ಬೇರೆ ಬೇರೆ ರೀತಿಯ ಜನಗಳು, ಅಂದರೆ ಬಿಳಿ ಬಣ್ಣ ಇರ್ಬೋದು, ಕಂದು ಬಣ್ಣ ಇರ್ಬೋದು, ಸಣ್ಣ ಕಣ್ಣಿನ ವ್ಯಕ್ತಿಗಳಿರ್ಬೋದು, ಅಥವಾ ಎತ್ತರ ಇರ್ತಕ್ಕಂಥ ವ್ಯಕ್ತಿಗಳಿರ್ಬೋದು. ಅನಂತರ ನಿಧಾನವಾಗಿ ಭಾಷೆಗಳ ವಿಕಾಸ ಆಗಿ ಭಾಷೆಗಳ ಜ್ಞಾನವನ್ನು ಕೂಡಿಡೋದಕ್ಕೋಸ್ಕರ ಅಕ್ಷರ ಜ್ಞಾನ ಬಂದು, ಅನಂತರ ನಿಧಾನವಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಬಂದು ಮನುಷ್ಯನ ಕಾಡ್ತಕ್ಕಂಥ ಎಲ್ಲ ರೋಗ ರುಜಿನಗಳನ್ನು ಸಂಪೂರ್ಣವಾಗಿ ತೆಗೆದಾಕ್ತಕ್ಕಂಥ, ಆರೋಗ್ಯವನ್ನು ಹೆಚ್ಚು ಮಾಡ್ತಕ್ಕಂಥ ಆರೋಗ್ಯ ವಿಜ್ಞಾನ, ಇವೆಲ್ಲವೂ ವಿಕಾಸ ಆಗಿರೋದನ್ನು ನಾವು ನಮ್ಮ ಪ್ರೌಢಶಾಲೆಯ ಹಂತದಲ್ಲೇ ಕಲ್ತಿದ್ದೇವೆ. ಸಮಾಜಶಾಸ್ತ್ರದಲ್ಲಿ ಯುದ್ಧಗಳಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನು ಮತ್ತು ಮುಖ್ಯವಾಗಿ ಮನುಷ್ಯ ಸಹನೆಯಿಂದ, ಪ್ರೀತಿಯಿಂದ ಒಟ್ಟಾರೆ ಬದುಕಬೇಕು. ಕೇವಲ ಮನುಷ್ಯ ಮಾತ್ರ ಅಲ್ಲ, ಇವತ್ತಿನ ಯಾವ ಸ್ಥಿತಿ ಇದೆ ಅಂತ ಅಂದರೆ ಈ ಪೃಥ್ವಿಯಲ್ಲಿರ್ತಕ್ಕಂಥ ಎಲ್ಲ ಚರಾಚರ ವಸ್ತುಗಳ ಜೊತೆಗೆ, ಎಲ್ಲ ರೀತಿಯ ಜೀವ ಸಂಕುಲಗಳ ಜೊತೆಗೆ ಒಟ್ಟಾಗಿ ಬದುಕಿದಾಗ ಮಾತ್ರ ಬದುಕಲಿಕ್ಕೆ ಸಾಧ್ಯ ಇದೆ. ನೋಡಿ, ನಾವು 2 ನಿಮಿಷ ಗಾಳಿ ಇಲ್ಲದೆ, ಅಂದರೆ ಆಮ್ಲಜನಕದ ಗಾಳಿ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆಹಾರ ಇಲ್ಲದೆ ಸುಮಾರು 5ರಿಂದ 10, ನೀರಿಲ್ಲದೆ 5ರಿಂದ 8 ದಿವಸಗಳ ಕಾಲ ಹೆಚ್ಚು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆಹಾರ ಇಲ್ಲದೆ ಅತಿ ಹೆಚ್ಚು ಅಂದರೆ 50 ದಿವಸಗಳಿಗಿಂತ ಹೆಚ್ಚು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬರ ರಕ್ತ ಮತ್ತೊಬ್ಬರಿಗೆ, ಅದು ಆಫ್ರಿಕಾದ ವ್ಯಕ್ತಿ ಆಗ್ಬೋದು ಅಥವಾ ಭಾರತ ದೇಶದನಾಗ್ಬೋದು, ಅಮೆರಿಕದಾಗ್ಬೋದು, ರಕ್ತದಲ್ಲಿರ್ತಕ್ಕಂಥ ಅಂಶಗಳೇನಿದೆ ಅವೆಲ್ಲ ಒಂದೇ ರೀತಿ ಇರ್ತವೆ. ರಕ್ತದ ಗುಂಪುಗಳು ಬೇರೆ ಇರ್ಬೋದು, ಒಂದೇ ಜಾತಿಯಲ್ಲೇ ಬೇರೆ ಬೇರೆ ಗುಂಪುಗಳಿರ್ಬೋದು, ಆದರೆ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ರಕ್ತದ ಗುಂಪುಗಳೇನಿದೆ, ರಕ್ತದ ಲಕ್ಷಣ ಏನಿದೆ, ಜೀವಕೋಶ ಏನಿದೆ, ಜೀವಕೋಶದ ಅನುವಂಶೀಯತೆ ಏನಿದೆ, ಅದೆಲ್ಲ ಒಂದೇ ಆಗಿದೆ. ಯಾಕೆ ಮನುಷ್ಯನಿಗೆ ಇದು ಅರ್ಥ ಆಗ್ತಾ ಇಲ್ಲ? ಇದರ ಬಗ್ಗೆ ಶಿಕ್ಷಣ ತಜ್ಞರು ಮತ್ತು ಸಾಮಾಜಿಕವಾದ ಮುನ್ನೋಟ ಇರ್ತಕ್ಕಂಥ ವ್ಯಕ್ತಿಗಳು ಇಡೀ ವಿಶ್ವ ಒಂದು ಕುಟುಂಬವಾಗಿ, ನಾವೇನು ವಸುದೈವ ಕುಟುಂಬಕಂ ಅಂತ ಹೇಳ್ತೇವೆ, ಅದನ್ನು ಅನುಷ್ಠಾನಗೊಳ್ತಕ್ಕಂಥ ಒಂದು ಚಿಂತನೆ ಈ ಜಗತ್ತಿನಲ್ಲಿ ಬರ್ತಕ್ಕಂಥ ಅಗತ್ಯ ಇದೆ ಅಲ್ವಾ? ಸ್ವಲ್ಪ ನಾವು ಆಲೋಚನೆ ಮಾಡಬೇಕು ಸ್ನೇಹಿತರೆ, ಯೋಚನೆ ಮಾಡಿ. ಮನುಷ್ಯ ಮಾತ್ರ ಅಲ್ಲ, ಈ ಭೂಮಿಯೂ ಒಂದು ಕಾಲಕ್ಕೆ ಸೃಷ್ಟಿಯಾಯಿತು. ಸುಮಾರು ಏನು ಹೇಳ್ತೇವೆ, 5 ಬಿಲಿಯನ್ ವರ್ಷಗಳ ಹಿಂದೆ ಅಥವಾ 480 ಕೋಟಿ ವರ್ಷಗಳ ಹಿಂದೆ ಭೂಮಿ ಒಂದು ಬೆಂಕಿಯ ಚೆಂಡಾಗಿತ್ತು. ಇಡೀ ಸೌರ ವ್ಯೂಹನೇ ಸುಮಾರು 10 ಅಥವಾ 15 ಬಿಲಿಯನ್ ವರ್ಷಗಳ ಹಿಂದೆ ಸೃಷ್ಟಿಯಾಯಿತು. ಸುಮಾರು 15 ಅಥವಾ 20 ಬಿಲಿಯನ್ ವರ್ಷಗಳ ಹಿಂದೆ ಮಹಾಸ್ಫೋಟ ಉಂಟಾಗಿ ವಸ್ತುಗಳು ನಿಧಾನವಾಗಿ ಸೃಷ್ಟಿಯಾಗಲಿಕ್ಕೆ, ಆದಿಮ ಪ್ಲಾನೆಟ್ಗಳು ಉದ್ಭವ ಆಗಲಿಕ್ಕೆ, ಆನಂತರ ನಿಧಾನವಾಗಿ ಈ ಜಗತ್ತಿನಲ್ಲಿ ಹಾಲು ಹಾದಿ ಅಂತಕ್ಕಂಥ ದೊಡ್ಡ ಕ್ಲಸ್ಟರ್ಸ್ ಇರ್ಬೋದು, ಆ ಥರದ ಗ್ಯಾಲಾಕ್ಸಿಗಳಿರ್ಬೋದು, ಇವೆಲ್ಲ ಸೃಷ್ಟಿಯಾಗಿ ಅದರ ಒಂದು ಸಣ್ಣ ಭಾಗವಾಗಿ ನಮ್ಮ ಈ ಸೌರವ್ಯೂಹ ಬಂದಿದೆ. ಸೌರವ್ಯೂಹ ಇಡೀ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಲಕ್ಷಾಂತರ ಏನು ನಾವು ಹಾಲು ಹಾದಿಗಳು ಅಥವಾ ಗ್ಯಾಲಕ್ಸಿಗಳು ಅಂತ ಹೇಳ್ತೀವಿ, ಅದರ ಒಂದು ಸಣ್ಣ ಕಣ. ಆ ಇಡೀ ಭೂಮಿಯಲ್ಲಿ ಇರ್ತಕ್ಕಂಥ ಲಕ್ಷಾಂತರ ಸಸ್ಯಗಳು, ಲಕ್ಷಾಂತರ ಪ್ರಾಣಿಗಳು, ಅವುಗಳ ಸಹ ಜೊತೆಗೆ ಬದುಕ್ತಕ್ಕಂಥ ಮನುಷ್ಯ ಒಂದು ಸಣ್ಣ ವ್ಯಕ್ತಿ. ಆ ಮನುಷ್ಯರಲ್ಲಿ ಇರ್ತಕ್ಕಂಥ 88 ಬಿಲಿಯನ್ ಅಂತ ನಾವು ಹೇಳ್ತೀವಿ, ಅದರಲ್ಲಿ ನಾವು ಒಬ್ಬರು. ಲಕ್ಷಾಂತರ ಬೇರೆ ಜೀವಿಗಳಿದೆ. ಇವೆಲ್ಲವುದನ್ನು ಆಲೋಚನೆ ಮಾಡಿ ಒಟ್ಟಾಗಿ ನಾವು ಎಲ್ಲ ಧರ್ಮ ನಿರಪೇಕ್ಷಿತರಾಗಿ ಮನುಷ್ಯ ಸಂಕುಲ ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ಜೀವ ಸಂಕುಲ ಜೊತೆಗೆ ನಾವು ಬದುಕಬೇಕು ಅಂತಕ್ಕಂಥದ್ದು, ಸಂತಸದಿಂದ ನೆಮ್ಮದಿಯಿಂದ ಇರಬೇಕು ಅಂತಕ್ಕಂಥ ಒಂದು ಭಾವನೆ ಬರೋದು ಒಳ್ಳೆಯದು ಇವೆಲ್ಲದರ ಮಧ್ಯೆ ಅಂತಕ್ಕಂಥ ಒಂದು ಚಿಂತನೆ ಈ ಸಮಯದಲ್ಲಿ ನನ್ನ ಮನಸ್ಸಲ್ಲಿ ಬಂತು. ಇದು ಸತ್ಯನೋ ಸುಳ್ಳೋ, ನಿಜವಾಗ್ಲೂ ಯಾವ ಮಟ್ಟಕ್ಕೆ ಈ ಮನುಷ್ಯನ ಜ್ಞಾನದಲ್ಲಿ ಈ ಥರದ ಒಂದು ಚಿಂತನೆ ಸಾರ್ವಕಾಲಿಕ ಆಗುತ್ತೆ, ಸಾರ್ವಜನಿಕ ಆಗುತ್ತೆ ಅನ್ನೋದ್ರ ಬಗ್ಗೆ ನನಗೆ ತುಂಬ ಕುತೂಹಲ ಇದೆ. ಈ ಸಂದರ್ಭದಲ್ಲಿ ತಾವು ಒಮ್ಮೆ ಯೋಚನೆ ಮಾಡಿ, ನಿಮ್ಮ ಕುಟುಂಬದ ಸದಸ್ಯರ ಜೊತೆಗೆ ಆಲೋಚನೆ ಮಾಡಿ, ನಿಧಾನವಾಗಿ ಈ ದ್ವೇಷ ನಿಜವಾಗ್ಲೂ ಯಾವುದು ಮನುಷ್ಯನ ಹಾಳು ಮಾಡ್ತಕ್ಕಂಥ, ಜೀವವನ್ನು ತೆಗಿತಕ್ಕಂಥ ಒಂದು ಗುಣ ನಿಧಾನವಾಗಿ ಮನುಷ್ಯನ ಚಿಂತನೆಯಿಂದ ಹೋಗಲಿ ಅಂತ ಆಶಿಸ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ವಸುದೈವ ಕುಟುಂಬಕಂ. ನಮಸ್ತೆ.